ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ KK Drama's YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ.
ಮೇರಿ ಸಪನೋ ಕಿ ರಾಣಿ ಕಬ್ ಆಯೇಗಿ ತು, जाए रूप मस्तानी कब आएगी तू, बीते जाए जिंदगानी कब आएगी तू, चलिया तू चलिया चलिया तू चलिया. ಯಾಲ ಕ್ಯಾ ಕರ್ ರೇ ಬಾಬಾ, ಇಸ್ಕಿ ಮಾಕ ಹಿರಿಯರ್ದು ಹೇಳಿದ್ದು ಮಾತು ಸಚ್ಚಿ ಐತಿ ಭಯ್ಯ. ಜವಾನಿ ಜಾನಕ್ಕೆ ಬಾದ್ ಶಾದಿಗೆ ಆಗಬಾರ್ದು, ಆದ್ರೆ ಅವನಂತ ದಿವಾನಿನೇ ಯಾರು ಅಲ್ಲ ಅಂತ ಹೇಳ್ತೀನಿ. ಗೋರಿ ಪ್ಯಾರಿ ಐತೆ ಅಂತೇಳಿ ಮದುವೆಯಾಗಿ ಮೂರು ಆದಿದ್ದು ಮಟ್ಟಿ ಕಾಯಿರಿ ಬಾಬಾ. ಅರೇ ಭಂಡಾರ, ಇಸ್ಕಿ ಮಾಕ ಇದು ಹಂಗ ಮಾಡ್ತೈತಿ, ನಂದು ಬಿಡ್ತೈತಿ, ಜವಾನಿ ಹುಡುಗರದು ಮಾರಿ ನೋಡ್ಕೊಂಡು ನಿಲ್ತೈತಿ. ಭಂಡಾರ ಹಾಗೆ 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 ಹಾಗೆ.
अखियां मिलाओ कभी अखियां चुराओ, क्या तूने किया जादू, कभी घबराओ कभी गले लग जाओ, मेरा खुद पे नहीं काबू, बिना पायल के ही बजे घुंघरू, बिना पायल के ही बजे घुंघरू.
ನನ್ನವಳು ಸಿಟ್ಟು ಬಂದಾಗ ಬುಸುಗುಡುವ ಪ್ರೆಷರ್ ಕುಕ್ಕರ್, ಅಳು ಬಂದಾಗ ತೊಟ್ಟಿಕ್ಕುವ ವಾಟರ್ ಫಿಲ್ಟರ್, ಮಕ್ಕಳು ಮಿಕ್ಸರ್ ಗ್ರೈಂಡರ್, ಇದನ್ನೆಲ್ಲ ನೋಡುತ್ತಾ ನಿಂತ ನಾನು ರೆಫ್ರಿಜರೇಟರ್.
ಏನಿದ ವೇದಾಂತ ಹೇಳ್ತಿರೋ ಏನು ಮನೆಗೆ ನಡೀತಿರೋ?
ಯಾರಿ ನಮ್ಮ ಗುರುಗಳು ಇನ್ನೊಂದು ಮಾತು ಹೇಳ್ಯಾರ, ಹೆಂಡತಿ ಹೆಂಡತಿಯಾಗಿರಬೇಕೇ ವಿನಃ ಹೆಗ್ಗಣವಾಗಬಾರದು ಅಂತ.
ಏನಂತ? ನಾವು ಹೆಗ್ಗಣ ಆದಲೇ ನಮ್ಮಂಥವ್ರ ಕೈಯಾಗ ತಡ್ದಿಯಪ್ಪ, ಎಲ್ಲಂದ್ರ ಹೊಕ್ಕಿದ್ದು ಯಾವಕ್ಕಿದಾರ ಬೆನ್ನ ಹತ್ತಿ.
ಯಾರಿ ದಾರಿ ಒಳಗೆ ಚಂದ ಚಂದ ಇಲಿ ಅಡ್ಡಾಡಿದ್ರೆ ಬೆಕ್ಕು ಸುಮ್ ಬಿಡ್ತಾವ ಕ್ಯಾ, ಗಬಕ್ಕಂತ ಹಿಡಿತಾವ, ಒಂದು ಸಂಧ್ಯಾಗ ಒಯ್ದು ಒಂದು ಸೀಸನ್ ಮ್ಯಾವ ಅನಿಸೇ ಬಿಡ್ತಾವ.
ಏನ್ ಮಾಡ್ತಾವು? ಒಂದು ಸೀಸನ್ ಮೇವು ಅನಿಸ್ತಾವು, ಆಮೇಲೆ ಏಡ್ ಹಚ್ಕೊಂಡು ಬಾವು ಅನ್ನಂಗೆ ಹೊಕ್ಕವು. ಮತ್ತೇನ ನಿಂತ್ರಲ್ಲ?
ಕುಂದ್ರಲಿ ಬಡ್ತುಲೆ.
ಏ ಎದ್ದಲ್ರಿ ಮೇಲೆ. ಕುಂದ್ರಂದ್ರ ಕುಂತು ಬಿಡೋದು, ನಿಂದ್ರಂದ್ರ ನಿಂತು ಬಿಡೋದು.
ಹಾ, ಕುಂದ್ರಂದ್ರ ಕುಂದ್ರದು, ನಿಂದ್ರಂದ್ರ ನಿಂದ್ರದು. ಯಾಲ ನೀವೊಬ್ಬ ಮ್ಯಾಗ ತಣ್ಣ ಕುಂದ್ ನಮಗೆ ಹೆಂಡ್ರ ಜೊತೆ ಕಬಡ್ಡಿ ಆಡಕ್ ಬಿಟ್ಟಿಕ್ಯಾ?
ಏ ಮುಚ್ಚರಿ ಬಾಯ್ನ, ತೆಗೀರಿ ಕೈನ.
ಇಸ್ಕಿ ಮಾಕ ಹೊಳಮಳ ಸಿಟ್ಟಿಲೆ ಬರ್ತೈತಿ, ಸಿಟ್ಟಿಲ್ ಹೋಕೈತಿ, ಸ್ವಲ್ಪ ಬುದ್ಧಿಲ್ಲ. ಇಸ್ಕಿ ಮಾಕ ತೇರಿ ಮಾಕ.
ಕಿಸ್ಕಿ ಮಾಕ ಬೇ ತೇರಿ ಮಾಕ.
ಕೈ ಇನ್ನೂ ಹೊಡೆದಿಲ್ಲ, ನಾ ಹೊಡ್ದಿ ಸಮಜತೆ ಅದ್ಯಾಕ
ಇನ್ನ ಹೊಡೆದಿಲ್ಲ. ಹೊಡಿಲಾರ್ದ ಇಷ್ಟು ರಂಬಾಟ ಮಾಡ್ತೀರಿ, ಇನ್ನು ಹೊಡೆದಿದ್ರೆ ಏನು ಗತಿ ಇತ್ತು ನಂದು?
ಯಾಕೋರು ಪ್ಯಾರಿ ಸಾಪ್ ನೋಡಿದ್ದು ಆದ್ಮಿ ಡೋರಿ ನೋಡಿದ್ರು ಹೆದರ್ತದ. ನೀ ಬರೇ ಕೈ ಮ್ಯಾಗ ಎತ್ತದ್ರ ಸಾಕು, ಮರ್ಯಾರೆ ಬಾಬಾ ಅಂತೀನಿ ನಾನು.
ಅಲ್ಲ
ಹಂಗಡಿಗಡಿ ಗುಸ್ಸ ಮಾಡಬೇಡಿಗೆ.
ಮತ್ತೆ ನೀವ ಸಿಟ್ಟು ತರಿಸ್ತೀರಲ್ರಿ.
ಓ ಬಾತ್ಮಿ ಸಚ್ಚಿ, ನಿನ್ಗೇನಾದ್ರೂ ಸಿಟ್ಟು ಬಂತು ನಂದೆಲ್ಲ ತುದಿಗೆ ಬಂದಿರ್ತೈತಿ.
ಕೆಳಗೆ ಬೀಳುದು ಒಂದು ಉಳಿದಿರ್ತೈತಿ. ಆ ಟೈಮ್ನಾಗ ಯಾರು ಹಿಡಿದು ಅಳ್ಳಾಡಿಸ್ಬಿಟ್ರು ಕೆಳಗೆ ಬಿದ್ದ ಬಿಡ್ತೈತಿ. ಹಿಂದೆ ನೊಣ ಮುಕ್ಕುರ್ತೈತಿ, ಮಂದಿ ನೋಡಿ ನನಗೆ ಅಸಹ್ಯ ಮಾಡ್ತೈತಿ.
ಯಪ್ಪ ಮುದೋಡ್ಯ, ಇದ ಹೊಲಸು ಮಾತಾಡ್ತೀಯೋ ಇಲ್ಲ ಮನೆಗೆ ನಡಿತೀಯೋ?
ಏನು ಮನೆ ಮನೆ ಎಲ್ಲಗಾಕ್ರಕ್ಕಿಗೆ ಏನೈತಿ ಈಗ ಮಾಡುದಾರ ಹೋಗಿ ಮನೆಗೆ ದಾರಿ ಮೇಲೆ ಆದ್ರೆ ನಂದು ಪ್ಯಾರಿದು ಮಾರಿ ನೋಡಕ್ಕೆ ಸಿಗ್ತೈತಿ.
ಅಲ್ಲ.
ಮನ್ಯಾಗ ಕ್ಯಾಟಿಗೆ ಎಸ್ಕಿ ಮಾಕ ಮಣ್ಣು
ಚಿಕ್ಕಣ್ಣ.
ಅದನ್ನು ತಿಂದು ಬಿಚಾನದಾಗ ತುಂಬ ಹಚ್ಕೊಂಡು ನಿಂದು ಮಲಗ್ತೈತಿ. ನಿಂದು ನೋಡಿ ನೋಡಿ ನಂದು ಮಲಗ್ತೈತಿ.
ನಿಮ್ಮದು ಏನ್ರಿ ಅದು ಮಲಗೋದು?
ನಂದು ಮಲಗತ್ ಬಡತ ಮೈ ಬಿ ಸೋತಾ ಬೋಲೆ.
ಓ ಹಂಗ.
ಸರಿ ಇಸ್ಕಿ ಮಾಕ ನಂದು ಮಲಗಿದ್ರು ಸುಮ್ಮನೆ ಇರಕ್ಕಿಲ್ಲ ನೋಡು.
ಏನ್ ಮಾಡ್ತೈತಿ?
ಒಳಗೆ ಅದಿದು
ಚರ್ಗಿ.
ಅಲ್ಲಿಗೆ ಇದು ಬುಕ್ ಬುಕ್ ಅದಲ್ಲಿಗೆ ಕುಡ್ರ ಕೊಕ್ಕೋ.
ಪಂಪ್ಸೆಟ್. ಓ ಕೋಳಿ.
ಕೋಳ ಅಲ್ಲಿಗೆ ಬೋಳೆ ಅದ ಇದಿರುತ್ತಲ್ಲ ಇಲ್ಲಿ.
ಏಯ್ ದಿಲ್ಲ ದಿಲ್ಲ.
ಹಾ ಇಸ್ಕ ಮಾಕ ದಿಲ್ದ ಒಳಗೆ ಗುಲ್ದೆ ಎದ್ದು ಡಾಮರ್ದು ಆಟ ಆಡ್ದಂಗೆ ಆಡುತ್ತೆ.
ಅದಕ್ಕ ಅಂತೀನ್ರಿ, ಹಂಗಾತ ಮಕ್ಕೊಂಡ್ರು ಸಮಾಧಾನ ಇಲ್ಲ, ಡಬ್ಬು ಮಲಗಿದ್ರು ಸಮಾಧಾನ ಇಲ್ಲ. ಒಂದು ನಮ್ಮನೆ ನೀರಾಗಿಂದ ಕಡೆಗೆ ತೆಗೆದ ಮೀನು ಒದ್ದಾಡ್ದಂಗ ಚಟಪಟ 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 ಒದ್ದಾಡ್ತಿರಲ್ರಿ.
ಚಟಪಟ ಚಟಪಟ ಒದ್ದಾಡೋದೇನು, ನಿಂತು ಲಬ್ ಲಬ್ ಹೊಯ್ಕೊಳಂಗಾಗಿರ್ತೈತಿ. ನಂದು ನಿಂದು ಶಾದಿಯಾಗಿ 3 ಮೈನ ಆಯ್ತು.
ಆಯ್ತು.
3 ಮೈನ ಆಯ್ತು ಶಾದಿಯಾಗಿ.
ಅದಕ್ಕೆ ಏನೀಗ?
ಇನ್ನು ಗಾಜಿನೇ ಇಲ್ಲಾಂದ್ರೆ ನಿಂತು ಹೊಯ್ಕೊಳ್ಳಿಕ್ಕೆ ಒಂದೇ ರೂಮ್ದಾಗಿದ್ರು ಫಸ್ಟ್ ನೈಟ್ಗೆ ಇಲ್ಲ ನಮ್ದು.
ಗೋರಿಗೋಗು ವಯಸ್ಸಾಗೈತಿ, ಫಸ್ಟ್ ನೈಟ್ ಬೇಕಂತ ಮುದಿ ಬಾಡ್ಯಾಗ.
ಗೋರಿಗೆ ಹೋದ್ರೆ ಏನು ಮಾಡಿ ಹೋಗಬಾರ್ದು ಅನ್ನೋದು ಐತಿಕ್ಯಾ ಫಸ್ಟ್ ನೈಟು.
ಏನ್ರಿ?
ನಾಳೆ ನಮ್ಮೆಲ್ಲ ಕೇಳ್ತಾನ, ಮಂಗೆಂದು ಮಕ್ಕಳೇ ನಿಮ್ಗೆ ಬುಡಕ್ಕೆ ಎದಕ್ಕೆ ಬಿಟ್ಟಿದ್ದಿ, ನೀ ಏನು ಮಾಡಿ ಬಂದಿ ಅಂತಂದು. ಮೈ ಕ್ಯಾ ಬೋಲು, ನಂದು ಏತಣಿ ಬಾಗ್ಲ ಹಾಕಿತ್ತು ಅದಕ್ಕೆ ವಾಪಸ್ ಬಂದೆ ಬೋಲು. ದೇವರು ಕೊಟ್ಟಿದ್ದು ದೇಹ ಮುಕ್ಕು ಮಾಡಲಿಲ್ಲ ಅಂದ್ರೆ ಮುಕ್ತಿ ಸಿಗಲ್ಲ ಪಾರು.
ಸ್ವಲ್ಪ ಮೆಲ್ಲಕ್ಕೆ ಮಾತಾಡ್ರಿ, ಕೇಳಿದ ಮಂದಿ ನನ್ನ ಬಗ್ಗೆ ಏನ್ ಅಂದಾರು?
ಯಾವೊಂದು ಅದು ಮಂಗೆಂದು ಮಗ ನಂದು ಪ್ಯಾರಿಗೆ ಮಾತಾಡೋದು, ಯಾವೊಂದು ಅದು ಹಾಪ್ತದ ಮಗ ನಂದು ಪ್ಯಾರಿಗೆ ಮಾತಾಡೋದು. ನಿಂದು ಸಂಬಂಧ 30 ರೂಪಾಯಿ ಕೊಟ್ಟು ಹೆಡ್ಡೆ ಮಾಡಿಸಿನ ಮಲಮ ಇನ್ನು ನನಗೆ ಮಾತಾಡ್ತೈತಿ.
ಮಾಲೂಮ್. ಏನಂತ?
ಯಾವ್ದೇ 3 ತಿಂಗಳಾದ್ರೆ ಇನ್ನೂ ಪಟ್ನೈಟ್ಗೆ ಆಗಿಲ್ಲ ಅಂದ್ರೆ ಇದೆ ಅಂತ ಗಂಡಸು ಅಂತೇಳಿ. ಪ್ಯಾರಿ ಅಲ್ಲ, ನಂದು ಹಣೆ ಬರ ಪೆಂದಾಗೆ ಬರ್ದಿಲ್ಲ, ಎಮ್ಮೆ ಕಟ್ಟೋ ಗೂಡ್ದಾಗೆ ಬರ್ತೈತಿ.
ಮತ್ತ ಹಂಗೆ ಯಾಕೆ ಮಾತಾಡ್ತೀರಿ? ಸಮಾಧಾನ ಮಾಡ್ಕೋರಿ, ಸಮಾಧಾನ.
ಏನ್ ಸಮಾಧಾನ ಮಾಡ್ಕೊಂತಾರ್ಗೆ? ಬಾಟ್ಲಾಗಿಂದು ದೂದು ನೋಡಿದ್ರೆ ಬಿಲ್ಲಿಗೆ ಸಮಾಧಾನ ಇರ್ತೈತಿ ಕ್ಯಾ? ಮಾಕ ಗಿಡದಾಗ ಹಣ್ಣು, ಬಾಯಾಗ ಮಣ್ಣು.
ಅಮ್ಮೋ ಚಿನ್ನ ಬಂಗಾರ ಬಾ ಅಂದ್ರೆ ಬಂದ್ಬಿಡಪ್ಪ.
ಜಾಮ ತಂಗಳು ಸುರ್ಕುಂಬ ಪೀಕೆ ಸೋಜಾ ತುಜಾ ಬಂದರೆ ಏನು ಮಾಡೋದೈತಿ?
ಯಾಕ?
ಅದೇ ಅಮ್ಮು ಚಿನ್ನು ರಂಗ ಬಂಗಾರ. ಅರ್ಧಂಬರ್ಧ ಉರುಪಿಗೆ ಬಿಸಿ ನಿಮ್ದು ಹೋಗ್ತೈತಿ. ಅದು ನಮ್ಗೆ ಹೆಂಗೆ ಆಕೈತಿ ಅಂದ್ರೆ ಬಸರಿ ಹೆಂಗಸ್ರ ಮುಂದೆ ಲಿಂಬು ತುಕಡೆ ಮಾಡಿ ನಿವಾಳಿಸಿ ಒಗದಂಗೆ ಆಕೈತಿ.
ಬಾ ಅಂದ್ರ ಬರ್ಬೇಕಂತಪ್ಪ.
ನಮ್ದು ಪ್ಯಾರಿಗೆ ಕರೆ ಕರೆಗೆ ನಮ್ದು ಮೇಲೆ ಪ್ಯಾರಿಗೆ ಆಗೈತಿ. ಆಯ್ ಮೇರ ದಿಲ್ ಜಿಗರ್ ಕ್ಯಾ ಥರೆ ಮುಕಡ ಮಾ ಕಾ ಚಾನ್ ಕಾ ತುಕಡ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಜಾನ್ಗೆ ಹೋಗ್ಬಿಟ್ಟೈತೆ ಹೊಯ್ ನಮ್ದುಕೆ ಜಾನ್ಗೆ ಹೋಗ್ಬಿಟ್ಟೈತೆ.
ಖಾನಾ ಪೀನಾ ಇಲ್ಲ ನಮ್ದಕ್ಕೆ,
ನೀಂದಗಿಂದ ಬರ್ತಾ ಇಲ್ಲ ನಮ್ದುಕೆ.
ಜಿಂದಗಿನೇ ಹಾಳಾಗ್ಬಿಟ್ಟೈತೆ, ನಕ್ಕೋ ನಕ್ಕೋ ಪ್ಯಾರ್ಗೆ ಆಗ್ಬಿಟ್ಟೈತೆ, ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಅಲ್ಲೋ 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 ಅಲ್ಲುಗೆ ಅಲ್ಲುಗೆ.
ಶಾದಿ ಗೀದಿ ಆಗ್ಬಿಟ್ಟೆ, ಛೋಟಾ ಘರ್ ಮಾಡ್ಬಿಟ್ಟೆ, ಡಜನ್ ಮಕ್ಳು ಹೆತ್ತು ಬಿಡೋದೆ, ಇನ್ ಮತ್ತೆ ಡಜನ್ ಡಜನ್ ಹೆತ್ತು ಬಿಡೋದೆ.
ಅಲ್ಲಿ ಗಂಟ ಯಾಕೈತಿ, ಇಲ್ಲೇ ಜುಮ್ ಜುಮ್ ಅಂತೈತಿ, ಇಲ್ಲೇ ಶೂರು ಹಚ್ಕೊಂಡ್ಬಿಡೋದೆ.
ನಕ್ಕೋ ನಕ್ಕೋ ಪ್ಯಾರ್ಗೆ ಆಗ್ಬಿಟ್ಟೈತೆ, ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಹಾ ಹಾ ಹಾ.
ಜಾನ್ಗೆ ಹೋಗ್ಬಿಟ್ಟೈತೆ, ಹೊಯ್ ನಮ್ದುಕೆ ಜಾನ್ಗೆ ಹೋಗ್ಬಿಟ್ಟೈತೆ.
ಪ್ಯಾರ್ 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 ಪ್ಯಾರ್. ಈಗ ಸಮಾಧಾನ ಆತ್ ನೋಡ್ರಿ ನನಗೆ. ಮನ್ಯಾಗಿಂದ ಬರ್ತಾ ಎರಡು ರೊಟ್ಟಿ ತಿಂದು ಬಂದಿದ್ದೆ, ಎಲ್ಲ ಇಲ್ಲೇ ಕರಿಗೆ ಹೋತಿದ್ರು ಸಲುವಾಗಿ. ಟೈಗರ್ ಅಭಿ ಜಿಂದಾ ಹೈ.
ಏನ್ ಮಣ್ಣಾಗ ಇಡ್ಬೇಕಂತ ಮಾಡಿದ್ದೆ ಕ್ಯಾ?
ಏನ್ ಮಾಡಕತ್ತೀರಿ?
ಉಪಸು ಉಪಸು.
ಏ ಎಬ್ಬ ಸಣ್ರಿ.
ಹಾಂ, ಒಂದು ನಾಲ್ಕು ರೊಟ್ಟಿ, ಒಂದು ನಾಲ್ಕು ತತ್ತಿ, ಒಂದು ಸ್ವಲ್ಪ ದಾಲ್ಸ ತೊಂಬೋಗು.
ಎದಕ್ಕ?
ತಿಂದ ಮ್ಯಾಗ ಮುಂದಿನ ಕೆಲಸ ಆಗೋದು.
ಏ ಹೇಳ್ರಿ ಮೇಲೆ.
ಆಗ್ರಿ. ಸಿಕ್ಕೊಂತಿಗೆ ಸಿಕ್ಕೊಂತು.
ಹಾ ಏನು ಉಸುರು ಉಸುರು
ಉಸುಡು ಉಸುಡು ಉಸುಡು. ನೀಚೆ ಕೆಳಗ ಕೆಳಗ ಕೆಳಗ. ಇದು ಉಕ್ಕಳು ಹತ್ರ ಹಿಡ್ಕೊಂಡಿತ್ತು.
ರೀ.
ಓ ಹ್ಞೂ ಹ್ಞೂ.
ಮತ್ತ ಮತ್ತ ಮತ್ತ
ಅವು ಏಸು ಮತ್ತದ ಒಮ್ಮೆ ಬರೆದು ಕೊಟ್ಬಿಡು, ಹೇಳ್ತೀನಿ ನಾನು.
ಹೇಳ್ತೀನಿ ತಡ್ರಿ.
ಹ್ಞೂ.
ಮತ್ತ ನಮ್ಮವ್ವ ಫೋನ್ ಮಾಡಿದ್ಲು. ಏನಾತ್ರಿ?
ನಿಮ್ಮ ಅವ್ವ ಫೋನ್ ಮಾಡಿದ್ಲು ಒಂದೆಲ್ಲ ಹಾರಿ ಕಾಶಿ ಹಾಲ್ಟ್ನಲ್ಲಿ ತುರುಕ್ದಂಗೆ ಆಯ್ತು ನೋಡು.
ಹಾ, ಹಂಗಾಕಾಯ್ತು.
ಹ್ಞೂ, ಮತ್ತೆದಕ್ಕೆ ಮಾಡಿರ್ತೈತಿ? ಪೈಸೆ ಸಂಬಂಧ ಮಾಡಿರ್ತೈತಿ.
ಅಯ್ಯೋ ಭಾಳ ಏನಿಲ್ರಿ, ಬರೀ 1 ಲಕ್ಷ ಅಷ್ಟೇ.
ಬರೀ ಒಂದೇ ಜುಜ್ಬಿ.
ಜುಜುಬಿ ಚಿಲ್ಲರ್.
ತೇರಿ ಮಾ ಕಾ ಕ್ಯಾ ಪೈಸೆ ಕಾ ಪೇಡ್ ಲಗಾಯೆ ಕ್ಯಾ ಮೇರೆ ಪಾಸ್? ಏನು ನಿಮ್ಮ ಒಂದು ATM ತಂದು ಕುಂದ್ರಿಸಿ ಹೋಗೈತಿ. ಹಾ, ಜುಜ್ಬಿ 1 ಲಕ್ಷ. ಏ ಕ್ಯಾಗೆ 1 ರೂಪಾಯಿ ಚಾಪಿನೇ 1 ರೂಪಾಯಿ ಬಿ ದೇತಾ ಮೈತಾರೆ.
1 ರೂಪಾಯಿದಾಗ ಚಾ ಬರ್ತತೇನ್ಲ ಮುದೋಡ್ಯ.
ಬ್ಯಾಡ, 5 ರೂಪಾಯಿ ಕೊಡ್ತೀನಿ, ಬೋರ ಒಂದು ಮೀಟಾ ಕೊಡು ಜಾ.
ಇದು ಯಾವ್ದಿದು? ಬೋರ ಒಂದು ಮೀಟ ಬೋರವ ಮೀಠ ಅಲ್ಲ.
ನಮ್ಮನೆ ಕೆಲಸ ಮಾಡೋದು ಅದು ಮಾಡೋದು ಬೋರ ಒಂದು ಮೀಟಾ. ಇಲ್ಲ 160 ಕೊಡ್ತೀನಿ, ನಾಲ್ಕೋಟಿಗೆ ಬೀರು ಕೊಡಿಸು. ಕ್ಯಾಬೆ ಈಗೇನು ದೀಪಾವಳಿ ಹತ್ರ ಬಂತು, ನಿಮ್ಮ ಏನು ಓಶಿ ಜೊತೆ ಇಸ್ಬಿಟ್ಟು ಆಡಕತ್ಲ ಕ್ಯಾ?
ಹಾ, ಆಕಿ ಏನಾರ ಆಡವಲ್ಯಾಕ. ನೀನು ಒಂದ್ ಕಡೆ ನಿಂತು ಮಾತಾಡ ಮುದೋಡ್ಯ, ಹೇಳ್ತೀನಿ.
ನನ್ನ ಇಷ್ಟಾಗೆ ನಾವು ಓಡಾಡಿ ಮಾತಾಡಿ ಡ್ಯಾನ್ಸ್ ಮಾಡಿ ತೂಕೋನ್ಗೆ.
ನೀ ಡ್ಯಾನ್ಸ್ ಮಾಡಿ, ನೀನು ಕುಣಿಬೇಕು ನೀ ಇವಾಗ.
ಹಾ, ಡ್ಯಾನ್ಸ್
ಹಂಗೆ ಆಗೋದು ಮತ್ತದು.
5 ನಿಮಿಷದ ಮ್ಯಾಗ ಏನೂ ಆಗವಲ್ದು ಬಿಡಿ ಈಗ.
ಅಲ್ಲ, ನನಗೆ ಗೊತ್ತಿತ್ತು ಮುದೋಡ್ಯ ನೀ ಇದು ಹೇಳ್ತಿ ಅಂತ ಗೊತ್ತಿತ್ತು. ಅದಕ್ಕ ಮನ್ಯಾಗ ಬ್ಯಾಗ್ ಪ್ಯಾಕ್ ಮಾಡಿಟ್ಟ ಬಂದೀನಿ. ಹೋಗ್ತೀನಿ ನಾನು ತವ್ರ ಮನೆಗೆ.
ಅನ್ನಕತ್ 3 ದಿವಸ ಆಯ್ತು, ಇನ್ನೂ ಪ್ಯಾಕ್ ಆಗಲ್ಲ.
ಕುಂದ್ರ ನನ್ನ ಹೆಸರು ಮೇಲೆ ಹೇಳ್ಕೊಂತ ಇಲ್ಲೇ ಲಬ ಲಬ.
ಏ ಪ್ಯಾರಿ ಹಾಗೆ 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 ಹಾಗೆ.
ಪ್ಯಾರಿ ಪ್ಯಾರಿ ಅಂದ್ರೆ ನನ್ನ ಗೋರಿ ಕಳಿಸ್ಬೇಕಂತ ಮಾಡಿ ಏನು?
ए काली काली आंखें, ए गोरे गोरे गाल, ए तीखी तीखी नजरें, हुआ है बुरा हाल, देखा जो तुझे जानम हुआ है बुरा हाल। ए काली काली आंखें, ए गोरे गोरे गाल। ಮೈ ಮಿಲಾ ತೂ ಮಿಲಿ, ಮೈ ಮಿಲ ತೂ ಮಿಲಿ ತೂ ಮಿಲಿ ಮೈ ಮಿಲ ನಿಮ್ಮ ನಡಬರಕ್ಕೆ ಯಾಕ ಮಿಲಿ?
ನಿನ್ನೆ ಹಿಡಿದು ಕುಟ್ಟಾಕ ಮಿಲಿ
ಕುಟ್ಲೇ ಇಲ್ಲ ಒಂದೇ ದಿನ.
ಕೊಡ್ತಾಳ ತಡಿ. ಹೆಂಗಿದ್ದಕ್ಕೆ ನಾನು ಹೆಂಗೆಂಗೋ ಇದ್ದೋಳ್ ನಾನು, ಹೆಂಗೆಂಗೋ ಬೆಳೆದೋಳ್ ನಾನು, ಈ ಮುದುಕನ್ ಹಿಂದೆ ಬಿದ್ಬಿಟ್ಟೆ. ನಮ್ಮನೆ ದೇವ್ರಾಣೆ ಕಣ್ಣೀರ್ನಲ್ಲಿ ಕರ್ಚಿಫ್ಕೊಂಡ್ಬಿಟ್ಟೆ. ಹೇಳ್ತಿ ಕೇಳಿದ ರೊಕ್ಕ ಕೊಡಕ್ ಆಗ್ಲಿಲ್ಲ ಅಂದ್ರೆ ನಿನಗೆ ಯಾಕೆ ಬೇಕು ಹೆಂಡ್ರು ಮಕ್ಕಳು ಮುದಿ ಭಾಡೆ ಅಂತಂದು ಹೊಯ್ಕೊಂತ ಹೋಗಾಕಿಸ್ವಾಯ ಹೋಗ.
ಹಾಗೆ ಏ ತೆರಿ ಮಾಕ 1 ಲಾಖ ಕ್ಯಾ 2 ಲಾಖ ದೇತು ಹಾಗೆ ಏ ಜಾಗೆ ಇನ್ನೊಂದು 50,000 ಕೊಟ್ರೆ ನಿಮ್ಮ ಅವನೇ ಬರ್ತದೆ. ಹೋಗು ಹೋಗು. ಹೌದು ಬಿಡಬೇ. ಇಟ್ಟಿಟ್ಟಿಗೆ ಜಗಳ ಆಡ್ತೈತಿ, ತವ್ರ ಮನೆಗೆ ಹೋಗ್ಬಿಡು ಹೋಕೈತಿ. ನಾವು ಇದನ್ನ ಕರ್ಕೊಂಬರಕ್ಕೆ ನಾವು ಹೋದ್ವಿ ಅಂತಂದ್ರೆ ಅದು ಮತ್ತೆ ಇವ್ರದ್ದು ಅಣ್ಣ ತಮ್ಮದಿರಿಗೆ ಮತ್ತೆ 4 ಲಕ್ಷ ಖರ್ಚು ಮಾಡಿ ಬರ್ಬೇಕು. ಅವು ನಾವು ಬರಗಾಲದಾಗ ಹುಟ್ಟಿದ್ ಹೋದ ಓಸಿ ಇವ್ರ ಅಣ್ಣ ತಮ್ಮದಿರು. ಮಾಮ ಬಂದಾನ ಅಂದ್ಕೊಳ್ಳಿ ಬಂದು ಜೋತ್ ಬಿದ್ದು ಬಿಡ್ತಾವ. ಜುಬ್ಬಕ್ಕೆ ಮಂಗ್ಯಂದು ಮಕ್ಕಳು ಅಲ್ಲಿ ಹೋಗಿ 4 ಕಳ್ಕೊಳಕ್ಕಿಂತ ಇವರಿಗೆ ಒಂದು ಕೊಟ್ರೆ ಮಾತೆ ಮುಗೀತು, ಬಂದ್ಬಿಡ್ತಾವ ನೋಡಿ ಬಿಕ್ಕಿ ಬಿಡು. ಮಂಗ್ಯಂದು ಮಕ್ಕಳು. ಅಯ್ಯ.
ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲ, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ. ದೊಡ್ಡ ದೊಡ್ಡ ಶಾರದಾಗ ಕಿಸೆ ಹೊಡಿತಾರ, ದೊಡ್ಡ ದೊಡ್ಡ ಶಾರದ ಮೊಬೈಲ್ ಹೊಡಿ ಪೊಲೀಸರು ಹಿಡದಿಲ್ರು, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ. ತಟ್ಟಿ ಪಿಟ್ಟಿ ತಟಕ್ಕ ಬಣ್ಣ ಗಿಡದ ಬುಡಕ್ಕ, ಮಾತುಕತೆ ಕಾಡಕ್ಕ, ಡಿಚ್ಚಕ ಡಿಚಾಕ ಡಿಚ್ಚಕ ಡಿಚಾಕ ಡಿಚ್ಚಕ ಡಿಚಾಕ ಗಜಾನ ಗಜ್ಜ.
ಬಾ ನಮ್ಮ ಹೊಲಕ್ಕ, ನೀ ನನ್ನ ಎಡಕ್ಕ, ಡಿಕ್ ಚಾಕ ಡಿಕ್ ಚಾಕ ಡಿಕ್ ಡಿಕ್ ಚಾಕ ಡಿಕ್ ಚಾಕ ಡಿಕ್. ಒಡಿ ಒಂಬತ್ತ ಸ್ಟಾಪ್ ಮಗನ ಸ್ಟಾಪ್.
ಯಾಕ ಯಾಕ
ಇದೇ ರೀತಿ ನಾವು ಹಾಡತ್ತಾ ಹೋದರೆ ಕುಂತೋರು ಚಿಲ್ಲರ ಹೋಗಿತ್ತಾರ.
ಹೋಗಿಲ್ ಬಿಡಪ್ಪ, ಅವ್ರು ಕೊಟ್ಟಿದ್ರು ರೊಕ್ಕದಾಗ ಹಿಡಿದು ಬೆಳೆದಿದ್ದೀವಿ, ಇನ್ನೊಂದು ಸ್ವಲ್ಪ ಕೊಟ್ರಂದ್ರೆ ಕಿತ್ಕೊಂಡು ಹೋಗ್ತಿದ್ದೀವಿ.
500 ನೋಟ್ರು ಕೊಟ್ರು ಚಲೋ, ಐದ್ರ ಗಟ್ಟಿ ಹೋಗಿದ್ರೆ ಏನು ಮಾಡ್ತಿ?
ಹಾಂ ಹಾಂ,
ಕಣ್ಣಿಗೆ ಬಿದ್ರೆ ಕಾಯಂ ಭಿಕ್ಷುಕನಾಗಿ ಅಡ್ಡಾಡ್ತೇನೆ ಹಿಂಗ.
ಥೂ ಇವನು ಅವನು ಏನು ಅಭಿಷೇಕನದಿಲ್ಲ ಅವ್ಯಾಕೆ ನನ್ನ ಮಗನ ಒಯ್ದೊಂದು ಎಲ್ಲಿಂದ ಗಂಟು ಬಿದ್ದೆ ಮಂಗೆ ನನ್ನ ಮಗನ ಒಯ್ದು. ಫಸ್ಟಿಗಿದ ಮಾತ ಸ್ಟಾಪ್ your bad lecture.
ಹಾ ನನಗ ಬೈತೆ ನೀ ಮೌನ ಇಂಡಿಕೇಟರ್.
ನೀ ಏನ್ರ ಬೈದಿದ್ರೆ ನಾನು ಕನ್ನಡದಾಗ ಬೈ, ಯಾಕಂದ್ರೆ ನಾನು ಅಪ್ಪಟ ಕನ್ನಡಿಗ, ವೀರ ಕನ್ನಡಿಗ.
ಹ್ಞೂ
ಕನ್ನಡದ ಮಾತು ಚಂದ, ಕನ್ನಡದ ನೆಲ ಚಂದ, ಕನ್ನಡಿಗರ ಮನಸ್ಸು ಚಿನ್ನ.
ಚೆನ್ನ.
ಕನ್ನಡದ ಮಾತು ಚಂದ, ಕನ್ನಡದ ನೆಲ ಚಂದ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಭುವಿಯಲ್ಲಿ ನನ್ನ ಜನ್ಮ ಕೊಟ್ಟಿದ್ದೆ ಪುಣ್ಯ, ಇಂಥ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಹೇ ಹೇ. ನೋಡ್ತಮ್ಮ, ಕನ್ನಡ ನವೆಂಬರ್ 1 ಕನ್ನಡಿಗ ಆಗ್ಬೇಡ, ಪ್ರತಿ ದಿವಸ ಕನ್ನಡಿಗನಾಗಿರು.
ಹಾಂ ಹ್ಞೂ
ಅದನ್ನೇ ಕೇಳ್ಕೊಳ್ಳೋದು ನಾವು. ಉಣ್ಣೋ ಗಾಳಿ, ತಿನ್ನೋದು, ಉಣ್ಣೋದು ಗಾಳಿ, ಪ್ರತಿಯೊಂದು ಎಲ್ಲ ಕನ್ನಡದಪ್ಪ. ಹಿಂಗಾಗಿ ಕನ್ನಡ ಯಾರು
ನಿಜವಾದ ಕನ್ನಡಿಗ ಅಂದ್ರೆ ಯಾರಂತ ಹೇಳಿದ್ರೆ, ಯಾರಿಗೆ ಇಂಗ್ಲೀಷ್ ಬರೋದಿಲ್ಲೋ ಅವರೇ ನಿಜವಾದ ಕನ್ನಡಿಗ.
ಎಸ್ ಅಂದಿನಲ್ಲ.
ಅನ್ನಾಕ ಬೇಕಿಲ್ಲ ಅಂದ್ರೆ ನಿನಗೆ ಬೂಟು ಬೂಟ್ಲಿ ಅದನ್ನ ಮಾಡ್ತೀನಿ.
ಹಾಂ, ನನಗೆ ಬೂಟ್ ಬೂಟ್ಲೆ ಅದನ್ನು ಮಾಡು, ನಾನು ನಿನಗೆ ಕಾಲು ಕಾಲು ಮರಲಿ ಇದನ್ನು ಮಾಡ್ತೇನೆ.
ನೀ ಕಾಲು ಕಾಲು ಮರಲಿ ಇದನ್ನ ಮಾಡು, ನಾ ಬೂಟು ಬೂಟ್ಲಿ ಅದನ್ನ ಮಾಡ್ತೀನಿ. ಕುಂತು ಮಂದಿ ಸಂಧ್ಯಾ ಕರ್ಕೊಂಡೋಗಿ ಅದನ್ನ ಮಾಡ್ತಾರೆ.
ಹಾಂ, ಎದಕ್ಕೆ ಬಂದೀವಿ?
ನಾವಿಲ್ಲಿ ಎದಕ್ಕೆ ಬಂದೀವಿ? ನಮ್ಮ ಬಗ್ಗೆ ಪ್ರಚಾರ ಮಾಡ್ಕೊಳ್ಳೋದಕ್ಕೆ ಬಂದೀವಿ.
ಹೌದು ನೋಡ್ರಿ, ನನ್ನ ಪ್ರೀತಿಯ ಆತ್ಮೀಯ ಗೆಳೆಯರೇ, ನನ್ನ ಹೆಸರು ಅಂಬಾದಾಸ್ ಅಂತ ಹೇಳ್ರಿ, ಇನ್ನು ಇವನ ಹೆಸರು ಕಾಳಿದಾಸ ಅಂತ ಹೇಳ್ರಿ.
ನೋಡಿ ಮಾಲಿಂಗ್ಪುರ ಜನತೆಯರಿ, ನಾವು ನಮ್ಮೂರಲ್ಲಿ ಒಂದು ನಾಟಕ ಆಡ್ತಿದ್ವಿ.
ಹಾಂ, ಅದ್ರಾಗ ನಾನು ಪಾರ್ಟ್ ಮಾಡ್ತಿದ್ದೆ.
ಏನು ಸಣ್ಣ ಸಣ್ಣ ಮಾಡ್ತಿದ್ದ.
ಇವ ಬಂದಾಗಿಂದ ಕಣ್ಣು ನೀವು ಸಣ್ಣ ಬಿದ್ದವ್ರಿ.
ಹಾಂ, ಆ ನಾಟಕದ ಹೆಸರು ಗುದ್ದ ಸೇರಿದ ಸಿದ್ಧ.
ಅರ್ಥ ಅರ್ಥ ಜಾತ್ರೆಗೆ ಬಂದು ಖಾತ್ರಿ ಮಾಡ್ಕೋ.
ಆ ನಾಟಕದಾಗ ನಾವೊಂದು ಚಮನ ಕರೆಸಿದ್ದು. ಚಮನ ಚಮನ
ಯಾಕೆ ಮ್ಯಾಣಬತ್ತಿ ತಂದಿದ್ದಿಲ್ಲನ?
ಹಂಗಲ್ಲೇ ಚಮನ ನಟಿ.
ಹಾಂ, ಅವತ್ತದು ಬದಾಮಿಯಾಗ ತೊಗೊಂಬಂದಿದ್ದೆಲ್ಲ, ಮುಂದಿಂದ ನಂಬರ್ ಕೊಟ್ಟೆ, ಈ ಕಡೆ ಹಿಂದಿಂದ ಗಪ್ಪ ಅದೇ.
ಹಾಂ, ಅದಲೇ.
ಇಲ್ಲಿ ತೋರ್ಲೆ, ಅವ್ರು ನೋಡಿದ್ರೆ ನಾ ಗೊತ್ತಾಗೋದು ಮಗನೇ ನಮ್ಮ ವ್ಯಕ್ತಿತ್ವ.
ಹ್ಞೂ, ಆಕೆಗೆ ನನಗೆ ಇಬ್ಬರಿಗೂ ಲವ್ವಿಂಗ್ ಲವ್ವಿಂಗ್ ಆತು,
ಆಮೇಲೆ ಚಂಡ ಪಿಕ್ಚರ್ ನೋಡಕ್ ಹೋದಾಗ ಟಚಿಂಗ್ ಟಚಿಂಗ್ ಆತು.
ಟಚಿಂಗ್ ಟಚಿಂಗ್ ಆತ. ಅಯ್ಯಯ್ಯೋ. ಹಾಂ, ಆಕೆಗೋಸ್ಕರ ನಾನು ನಮ್ಮ ಅವನು ಬೋರ್ಮಾಳ ಹರ್ಕೊಂಡು ಹೋಗಿ ಅವ್ರ ಅವನ ಕೈಯಾಗ ಕೊಟ್ಟೆ.
ನಾ ಸುಮ್ ಕುಂದಿರ್ತೇನ್ರ, ನಮ್ಮವ್ ಜಳಕಕ್ಕೆ ಹೋದಾಗ ನಮ್ಮವನ್ ತಾಳಿ ತೊಗೊಂಬಂದು ಅವ್ರ ಅವನ ಹೆಣಕ್ಕಿಟ್ಟೆ.
ಇದು ಊರಾಗ ಮಂದಿ ಗೊತ್ತಾಗಿ ಕಾಲ್ ಮರ್ಲಿ ಹಿಟ್ಟಿಂಗ್ ಅದು.
ಇಂಥ ಸಗಣಿ ತಿನ್ನೋ ಕೆಲಸ ಮಾಡಿದ್ರೆ ಬಿಡ್ತಾರ? ಪುಣ್ಯ ಒದ್ದೊರ ಹಾಕ್ಯಾರ, ಒಬ್ಬೊಬ್ರು ಬೇರೆ ಯಾರು ಉರ್ಲ್ ಹಾಕ್ತಾರೆ ನಿಮ್ಮ ಅವನು.
ಈಗ ಮನೆ ಬಿಟ್ಟು ಹೊರಗೆ ಹಾಕ್ಯಾರ ನಮ್ಗೆ.
ಹಾಂ,
ಆ ಹುಡುಗಿನ ಕರ್ಕೊಂಬಾ, ಇಲ್ಲಾಂದ್ರೆ ಬೋರ್ಮಾಳ ತೊಂಬ ಅಂತ ನನಗೆ ಕಳಿಸ್ಯಾರ.
ನೀ ಯಾವ್ದು ಒಯ್ಬೇಕಂತ ವಿಚಾರ ಮಾಡಿದಿ?
ನನಗೆ ಯಾರಾಗ ಒಂದು ಸಿಕ್ಕರೆ ಸಾಕು.
ಓ, ಹಿಂಗೆ ಒಟ್ಟು ಆಪ್ಷನ್ಸ್ ಐತಿ ನಾನು.
ಹಾಂ, ಒಟ್ಟೈತಿ ನನಗೆ.
ಹಾಂ ಹಾಂ,
ನೋಡ್ರಿಪ್ಪ, ಆ ಹುಡುಗಿದ ಊರಿಗೆ ಸಾಹೇಬ್ರ ಮದುವೆ ಮಾಡ್ಕೊಂಬಂದ ಅಂತ ಸುದ್ದಿ ಬಂದತ್ತ.
ಮತ್ತು ನಿಮ್ಮಂಥವ್ರು ನಡಬರ್ ಕೈ ಕೊಟ್ಟು ಬಿಡ್ತೀರಿ ಪಾಪ, ಬೇರೆದವ್ರನ್ನ ಯಾರನ್ನಾರು ನೋಡ್ಕೊಂಡು ಬದುಕು ಮಾಡ್ಕೋಬೇಕಲ್ಲ ಅವರು.
ಇಲ್ಲ, ಆಕಿನೂ ಭಾಳ ಸರಿಯಾಗಿ ಮಾಡವಳ್ಳಿ ಈಗ.
ಹೌದಾ?
ಹಾಂ, ಅವಕ್ಕೆನ್ನೆಲ್ಲ ಸೇರಿ ನೀವು ಇಬ್ಬರು ಸೆಟ್ ಮಾಡ್ಕೊಡ್ಬೇಕು. ಇವನಿಗರ ದಕ್ಕಲಿ ನನಗರ ದಕ್ಕಲಿ ಮಾಡಾಕ ಬೇಕು.
ಮಾಡಿಕೊಡ್ತಾರೆ ತೋರಿ.
ನಮ್ಮ ತಲೆ ಕೆಡಬಾರ್ದು. ಕೆಡ್ತಂದ್ರೆ ಓಡಿಸಬಾರ್ದು. ಓಡಿಸಿದಂದ್ರೆ ಒಂದ ಹೊಡ್ತಾ ಚಲ.
ಎರಡು ತುಂಡ.
ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲ, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ.
ಐತಿ ಐತಿ. ಐತಿ.
ಕಾಲೇಜ್ ಕಲಿಯೋ ಹುಡುಗಿಯರಲ್ಲ, ಕಾಲೇಜ್ ಕಲಿಯೋ ಹುಡುಗಿಯರಲ್ಲ, ಕಾಲೇಜಿಗೆ ಹೋಗುದಿಲ್ರು, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ.
ಐತಿ ಐತಿ. ಐತಿ ಐತಿ.
ತಟ್ಟಿ ಪಿಟ್ಟಿ ತಟ್ಟಕ್ಕ ಬನ್ನಿ ಗಿಡದ ಬೂಡಕ್ಕ, ಮಾತುಕತೆ ಕಾಡಕ್ಕ, ಡಿಚ್ಚಾಕ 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 ಡಿಚಾಕ ಡಿಚ್ಚಾಕ ಡಿಚಾಕ ಡಿಚ್.
ಬಾ ನಮ್ಮ ಹೊಲಕ್ಕ, ನೀ ನನ್ನ ಎಡಕ್ಕ, ಹೊಡಿ ಒಂಬತ್ತ.
ಗಜಾನ ಗಜ.